ಏ ಅವ್ರು ಮಾತಾಡ್ಲಿ ಇರ್ರಿ ಈಗ ಸ್ವಲ್ಪ. ಇವ್ರೆ ಅವ್ರು ಮಾತಾಡ್ಲಿ ಇರ್ರಿ.
ಏನು ಇದ್ರ ಬಗ್ಗೆ ನಮ್ಮ ಎಡತೊರೆ ಗ್ರಾಮಸ್ಥರು ಮತ್ತೆ ಇರ್ತಕ್ಕಂಥ ಇಬ್ರು ಕೂಡ
ನಮ್ಮ ಕಾನೂನು ಸ್ಟೇ ತಂದು ಬೇಕಾದ್ರೆ ಅವರು ಸ್ಪಾಟಲ್ಲಿ ಅವರು ಹೋಗಿ ಬೇಕಾದ್ರೆ ಉಳುಮೆ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ಇಡೀ ಊರವರು ಅಂತ ಸಂದರ್ಭ ಬಂದ ಸಂದರ್ಭದಲ್ಲಿ ಭೂಮಿ ನಮ್ದು ಅಂತ ಅವ್ರು ಪ್ರೂವ್ ಮಾಡ್ಸೋ ಸಂದರ್ಭದಲ್ಲಿ ಇಡೀ ಊರವರು ಪಾತ್ರೆ ಪಗಡೆಗಳೆಲ್ಲನೂ ಆ ಸ್ಪಾಟ್ ಖಾಲಿ ಮಾಡಿಸಿ ನಾವು ಹೊರಗೆ ಕಳಿಸ್ತೀವಿ, ನಮ್ಮ ಜವಾಬ್ದಾರಿ. ಆದ್ರೆ ಅಲ್ಲಿ ವಾಸ ವಾಸಸ್ಥಳ ಯಾರು ಮಾಡ್ತಾವ್ರೆ, ಯಾರು ಅವರೇ ಭೂಮಿ ಉಳ್ತವ್ರೆ ಯಾರು ಅನ್ನೋದು ಯಾರೇ ಮನವರಿಕೆ ಆಗದ ಅಂತ ನಿಮ್ಮ ಅಧಿಕಾರಿಗಳು ಮನವರಿಕೆ ಆಗದ ಇಡೀ ಊರು ಬಂದಿದೆ. ಅದಕ್ಕೋಸ್ಕರ ನಾವು ಸ್ಪಾಟ್ ಬರ್ಬೋಯಿತು, ನಿಮ್ಗೆ ಇರ್ಬೋದೇನೋ ಬಿ ಸಿ ಅನ್ನೋಕ್ಕೋಸ್ಕರ ನಾವು ಅದನ್ನ ನಾವೇ ನಿಮ್ಮ ಹತ್ರ ಬರ್ಬೇಕು. ನೆನ್ನೆ ಆರ್ ಐ ವಿ ಅವರು
ಏನು ಸರ್ವೆ ನಂಬರ್ ಮೂವತ್ತಾರು ಬಾರ್ ಎರಡು ಮೂವತ್ತೊಂದು ಬಾರ್ ಎರಡರಲ್ಲಿ ಏನು ಐದು ಎಕರೆ ಜಮೀನ್ ಬಗ್ಗೆ ತಾವು ಇವತ್ತು ಸಭೆಗಳನ್ನ ಸೇರಿ ಕೆಲವರು ಆ, ಹೇಳ್ತಾ ಇದ್ರಿ ಮೂಲ ಮಂಜೂರಾತಿ ಕಡತವನ್ನ ಮಾನ್ಯ ತಹಸೀಲ್ದಾರ್ ಅವರು ಅದನ್ನ ಪರಿಶೀಲನೆ ಮಾಡಿ ಕೂಡಲೇ ಇನ್ನು ಎರಡು ದಿನದಲ್ಲಿ ಏನು ಆ, ಮ- ಮೂಲ ಮಂಜೂರಾತಿ ಕಡತಗಳನ್ನ ತೆಗೆಸಿ ಯಾರಿಗೆ ಮಂಜೂರಾತಿ ಆಗಿದೆ ಮೂಲತಃ ಕಡತದಲ್ಲಿ ಮಂಜೂರಾತಿ ಆದವ್ರಾಗೆ ತಾವು ರೆಕಾರ್ಡ್ಸ್ನ ಸಬ್ಮಿಟ್ ಮಾಡಿ ಕಾನೂನು ಪ್ರಕಾರ ಏನಿದೆ ಅದ್ರ ಬಗ್ಗೆ ತಾವು ಕ್ರಮ ವಹಿಸಬೇಕು ಅಂತ ಮಾನ್ಯ ತಹಸೀಲ್ದಾರ್ ಅವ್ರಿಗೆ ನಾವು ಅವ್ರಿಗೆ ಆ, ಶಿಫಾರಸನ್ನ ಮಾಡಿ ಏನು ಎರಡೂ ಕಡೆನೂ ಕೂಡ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ದಂಡಾಧಿಕಾರಿಗಳಿಗೆ ನಾನು ಈ ಸಭೆಯಲ್ಲಿ ತೀರ್ಮಾನಿಸ್ತೀನಿ.
ಮೂವತ್ತೊಂದು ಬಾರ್ ಸರಿ.
ಸರಿ.
ನಮ್ಮ ಕಾನೂನು ಸ್ಟೇ ತಂದು ಬೇಕಾದ್ರೆ ಅವರು ಸ್ಪಾಟಲ್ಲಿ ಅವರು ಹೋಗಿ ಬೇಕಾದ್ರೆ ಉಳುಮೆ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. ನಾವು ಇಡೀ ಊರವರು ಅಂತ ಸಂದರ್ಭ ಬಂದ ಸಂದರ್ಭದಲ್ಲಿ ಭೂಮಿ ನಮ್ದು ಅಂತ ಅವ್ರು ಪ್ರೂವ್ ಮಾಡ್ಸೋ ಸಂದರ್ಭದಲ್ಲಿ ಇಡೀ ಊರವರು ಪಾತ್ರೆ ಪಗಡೆಗಳೆಲ್ಲನೂ ಆ ಸ್ಪಾಟ್ ಖಾಲಿ ಮಾಡಿಸಿ ನಾವು ಹೊರಗೆ ಕಳಿಸ್ತೀವಿ, ನಮ್ಮ ಜವಾಬ್ದಾರಿ. ಆದ್ರೆ ಅಲ್ಲಿ ವಾಸ ವಾಸಸ್ಥಳ ಯಾರು ಮಾಡ್ತಾವ್ರೆ, ಯಾರು ಅವರೇ ಭೂಮಿ ಉಳ್ತವ್ರೆ ಯಾರು ಅನ್ನೋದು ಯಾರೇ ಮನವರಿಕೆ ಆಗದ ಅಂತ ನಿಮ್ಮ ಅಧಿಕಾರಿಗಳು ಮನವರಿಕೆ ಆಗದ ಇಡೀ ಊರು ಬಂದಿದೆ. ಅದಕ್ಕೋಸ್ಕರ ನಾವು ಸ್ಪಾಟ್ ಬರ್ಬೋಯಿತು, ನಿಮ್ಗೆ ಇರ್ಬೋದೇನೋ ಬಿ ಸಿ ಅನ್ನೋಕ್ಕೋಸ್ಕರ ನಾವು ಅದನ್ನ ನಾವೇ ನಿಮ್ಮ ಹತ್ರ ಬರ್ಬೇಕು. ನೆನ್ನೆ ಆರ್ ಐ ವಿ ಅವರು.
ಏನು ಇದ್ರ ಬಗ್ಗೆ ನಮ್ಮ ಎಡ್ತೂರು ಗ್ರಾಮಸ್ಥರು ಮತ್ತೆ ಇರ್ತಕ್ಕಂಥ ಇಬ್ರು ಕೂಡ.
ಸೈಲೆಂಟ್ ಆಗಿರಪ್ಪ, ಸಾಹೇಬ್ರು ಮಾತಾಡ್ತಾರೆ.